ನಮಸ್ಕಾರಗಳು. ಪರುಕಾಳಿ ಇದೊಂದು ಗ್ರಾಮೀಣ ಸೊಗಡಿನ ಒಂದು ಸೊಗಸಾದ ಕಾದಂಬರಿ ಎಂದು ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಿದ್ದೀನಿ. ಪರುಕಾಳಿ ಅಂತಂದರೆ ಪುರಕಹಳೆ. ಪುರಕಹಳೆ ಅಂದರೆ ಒಂದು ಊರಿನ ಮಹಿಮೆ ಅನ್ನಬಹುದು ಅಥವಾ ಪ್ರಭಾವ ಅನ್ನಬಹುದು, ಅಂದರೆ ವ್ಯಕ್ತಿಯ ಒಂದು ವಿಶೇಷ ವ್ಯಕ್ತಿತ್ವ ಅಂತೇಳಿ ಹೇಳಬಹುದು. ಈ ಕಾದಂಬರಿಯಲ್ಲಿ ನಿಮಗೆ ಗ್ರಾಮೀಣ ಜಗತ್ತಿನ ಕೆಲವು ಸಂಗತಿಗಳು, ಅಲ್ಲಿನ ಸಾಮಾಜಿಕ ವ್ಯವಸ್ಥೆ, ಜನರ ಸ್ಥಿತಿಗತಿ, ಮನಸ್ಥಿತಿ ಹಾಗೂ ಧಾರ್ಮಿಕ ನಂಬಿಕೆಗಳು, ಜಾತಿ ಮತ ಭೇದಗಳು ಯಾವ ರೀತಿಯಲ್ಲಿ ಸಂಕಷ್ಟಕ್ಕೆ ಈಡು ಮಾಡಿರ್ತವೆ ಅಂತಕ್ಕಂಥ ಕಥೆಯನ್ನು ನೀವಿಲ್ಲಿ ಓದಬಹುದು. ಜೊತೆಗೆ ಇದರ ನಿರೂಪಣೆ ಸಹಿತ ಗ್ರಾಮೀಣ ಸೊಗಡಿನಿಂದ ಕೂಡಿರುವುದರಿಂದ ನಮ್ಮ ದಕ್ಷಿಣ ಭಾಗದ ಜನರಿಗೂ ಅಷ್ಟೇ ಸರಾಗವಾಗಿ ಓದಿ ಅತ್ಯಂತ ಖುಷಿ ಕೊಡ್ತಕ್ಕಂಥ ಒಂದು ನಿರೂಪಣೆ ಇರ್ತಕ್ಕಂಥ ಕಾದಂಬರಿ ಅಂತೇಳಿ ನಾನಿಲ್ಲಿ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಒಂದು ಪುಸ್ತಕವನ್ನು ಖರೀದಿಸಿ ಓದಿ ಹಾಗೂ ನನ್ನಂಥ ಒಬ್ಬ ಯುವ ಬರಹಗಾರನನ್ನು ತಾವೆಲ್ಲರೂ ಹುರಿದುಂಬಿಸಬೇಕು, ಇನ್ನಷ್ಟು ಪ್ರೋತ್ಸಾಹಿಸಬೇಕಂತ ನಿಟ್ಟಿನಲ್ಲಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೀನಿ.